ಓಂ ಶಂಭ ಹರ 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 ಹರ. ಕೈಲಾಸ ಗದಿ ಕರಿ ಕಂಬಳಿ ಹುನ್ನೂರು ವೀರಾಣ ದೇವರ ಹುಲಜಂತಿ ಮಾಳಿಂಗರಾಯ ತುಳಜಾಪುರ ಭವಾನಿ ಘಟ್ಟರಿಗೆ ಭಾಗ್ಯವತಿ ಶ್ರೀಯಾಗ ಶೀಲವಂತಿ ಹರಿವ ಹರಿವಿನ ಗಂಡ ಉರಿ ಕಂಡ ಉರುಮಾರಿ ದೇವರ ಉಗ್ರತಿ ದೇವರ ಹಾರಡಿಗೆ ದೇವರ ಹಾರಮ ದೇವರ ಪರಮಾತ್ಮ ದೇವರು. ಏಕಾರ್ತಿ ಬೆಳಗಿನ ಗುರುವೇ ನಿನ್ನ ಧೂಪಾರ್ತಿ ಬೆಳಗುವೆ, ಗಂಗೆ ನಾಡಿ ಬೆಳಗುವೆ, ಸೂರ್ಯನಾಡಿ ಬೆಳಗುವೆ, ಎತ್ತಿನ ಹಾಕಿ ಬೆಳಗುವೆ, ಕೈಲಾಸ ಸಾಲ ಸತ್ತಿಯಾಲಿ ಮೇಲಗತ್ತಿಗಾಲಿ ಹಾಲು ಚೌರಾಲಿ ಉಡಾ ತುಂಬಲಾಲಿ ಬೆಳ್ಳಿ ಪಲ್ಲಕ್ಕಿಯಾಲಿ ನನ್ನ ಗುರು ಮಹಾನಾಲಿ ಸತ್ಯಾನ ಸಿದ್ಧಲಿಂಗ ಮುಗುಳ್ಕೋಡೆಲ್ಲ ಲಿಂಗ ಅತ್ತಿಗೆ ಹಿಂಗ ಸಿದ್ಧ ಒಳಗೆ ಹಿಂಗ ಸಿದ್ಧ ಸಗರನಾಥ ಸಿದ್ಧ ಗುರುದೇವರ್ ಸಿದ್ಧ ಹಾಲು ಬಡ್ಡಿ ಸಿದ್ಧ ಸಂಕಲ್ಪ ಮಹಾಲಕ್ಷ್ಮಿ ಸಿದ್ಧ ಕಪ್ಪ ಸಿದ್ಧ ತೆನೆ ಡಿನವೆ ಸಿದ್ಧ ತಂದೆ ಲಯಮೈ ಅಂದ ಕಂಟಿಗೆ ಬಹಿರ್ ಮಾಡು ಬಹಿರ್ ಗುರಿ ಭೂತಾಳ ಸಿದ್ಧ. ಓಂ ಶಂಭ ಹರ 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 ಹರ.
ಮತದ ಗುರು ರೇವಣ ಸಿದ್ಧಗ ಆರುತಿ ಬೆಳಗುವೆನೋ.
ಕೊಲ್ಲಿಯ ಪಕ್ಕಿಯಲ್ಲಿ ಜನ ಸೇರುವಂತ, ಕೊಲ್ಲಿಯ ಪಕ್ಕಿಯಲ್ಲಿ ಜನ ಸೇರುವಂತ ರೇವಣ ಸಿದ್ಧನಿಗೆ ಎಲ್ಲರೂ ಆರುತಿ ಬೆಳಗಿರೆ.
ಕೊಲ್ಲಿಯ ಪಾಕಿಯಲ್ಲಿ ಜನಸಿರವಂತ, ಕೊಲ್ಲಿಯ ಪಾಕಿಯಲ್ಲಿ ಜನಸಿರವಂತ ರೇವಣ ಸಿದ್ಧನಿಗೆ ಎಲ್ಲರೂ ಆರುತಿ ಬೆಳಗೀರೆ.
ಹುನ್ನೂರ ಗ್ರಾಮದಾಗ ನೆನದಿರುವಂತ, ಹುನ್ನೂರ ಗ್ರಾಮದಾಗ ನೆನದಿರುವಂತ ವೀರಣ ದೇವರಿಗೆ ಎಲ್ಲರೂ ಆರುತಿ ಬೆಳಗಿರೆ.
ಕೊಲ್ಲಿಯ ಪಾಕಿಯಲ್ಲಿ ಜನಸಿರವಂತ, ಕೊಲ್ಲಿಯ ಪಾಕಿಯಲ್ಲಿ ಜನಸಿರವಂತ ರೇವಣ ಸಿದ್ಧನಿಗೆ ಎಲ್ಲರೂ ಆರುತಿ ಬೆಳಗೀರೆ.
ಹುಲ್ಜಂತಿ ಗ್ರಾಮದಾಗ ನೆನದಿರುವಂತ, ಹುಲ್ಜಂತಿ ಗ್ರಾಮದಾಗ ನೆನದಿರುವಂತ ಮಾಳಿಂಗರಾಯನಿಗೆ ಎಲ್ಲರೂ ಆರುತಿ ಬೆಳಗಿರೆ.
ಕೊಲ್ಲಿಯ ಪಾಕಿಯಲ್ಲಿ ಜನಸಿರವಂತ, ಕೊಲ್ಲಿಯ ಪಾಕಿಯಲ್ಲಿ ಜನಸಿರವಂತ ರೇವಣ ಸಿದ್ಧನಿಗೆ ಎಲ್ಲರೂ ಆರುತಿ ಬೆಳಗೀರೆ.
ಹಿರೇರುಗಿ ಗ್ರಾಮದಾಗ ನೆನದಿರುವಂತ, ಹಿರೇರುಗಿ ಗ್ರಾಮದಾಗ ನೆನದಿರುವಂತ ಜಟ್ಟಿಂಗರಾಯನಿಗೆ ಎಲ್ಲರೂ ಆರುತಿ ಬೆಳಗಿರೆ.
ಕೊಲ್ಲಿಯ ಪಾಕಿಯಲ್ಲಿ ಜನಸಿರವಂತ, ಕೊಲ್ಲಿಯ ಪಾಕಿಯಲ್ಲಿ ಜನಸಿರವಂತ ರೇವಣ ಸಿದ್ಧನಿಗೆ ಎಲ್ಲರೂ ಆರುತಿ ಬೆಳಗೀರೆ.
ಹಿರೇರುಗಿ ಗ್ರಾಮದಾಗ ನೆನದಿರುವಂತ, ಹಿರೇರುಗಿ ಗ್ರಾಮದಾಗ ನೆನದಿರುವಂತ ನರಸಮ ತಾಯಿಗೆ ಎಲ್ಲರೂ ಆರುತಿ ಬೆಳಗಿರೆ.
ಕೊಲ್ಲಿಯ ಪಾಕಿಯಲ್ಲಿ ಜನಸಿರವಂತ, ಕೊಲ್ಲಿಯ ಪಾಕಿಯಲ್ಲಿ ಜನಸಿರವಂತ ರೇವಣ ಸಿದ್ಧನಿಗೆ ಎಲ್ಲರೂ ಆರುತಿ ಬೆಳಗೀರೆ.
ಬಳಗನೂರ ಗ್ರಾಮದಾಗ ನೆನದಿರುವಂತ, ಬಳಗನೂರ ಗ್ರಾಮದಾಗ ನೆನದಿರುವಂತ ಕೇದರ ಲಿಂಗನಿಗೆ ಎಲ್ಲರೂ ಆರುತಿ ಬೆಳಗಿರೆ.
ಕೊಲ್ಲಿಯ ಪಾಕಿಯಲ್ಲಿ ಜನಸಿರವಂತ, ಕೊಲ್ಲಿಯ ಪಾಕಿಯಲ್ಲಿ ಜನಸಿರವಂತ ರೇವಣ ಸಿದ್ಧನಿಗೆ ಎಲ್ಲರೂ ಆರುತಿ ಬೆಳಗೀರೆ.
ಕೊಲ್ಲಿಯ ಪಕಿಯಲ್ಲಿ ಜನ ಶಿರವಂತ, ಕೊಲ್ಲಿಯ ಪಕಿಯಲ್ಲಿ ಜನ ಶಿರವಂತ ರೇವಣ ಸಿದ್ಧನಿಗೆ ಎಲ್ಲರೂ ಆರುತಿ ಬೆಳಗಿರೆ.
ಕೊಲ್ಲಿಯ ಪಾಕಿಯಲ್ಲಿ ಜನಸಿರವಂತ, ಕೊಲ್ಲಿಯ ಪಾಕಿಯಲ್ಲಿ ಜನಸಿರವಂತ ರೇವಣ ಸಿದ್ಧನಿಗೆ ಎಲ್ಲರೂ ಆರುತಿ ಬೆಳಗೀರೆ.
ಸಾಂಜೆ ನಮ್
ಪಾರ್ವತೇಶ್ವರ ಮಹಾದೇವ.
ಜೈ Jattingeshwar Maharaj ಕಿ, ಕೇದಾರಲಿಂಗ ಮಹಾರಾಜ್ ಕಿ, ವೀರದೇವರ ಮಹಾರಾಜ್ ಕಿ, ಮಾಳಿಂಗರಾಯ ಮಹಾರಾಜ್ ಕಿ, Revanasiddya ಮಹಾರಾಜ್ ಕಿ.
ಜೈ. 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 ಜೈ.
ಮ್ಯಾಲ ಎಣ್ಣ ಉಂಡಾವು ಬಂದ ಅಕ್ಕೇದೆಯ ಹಲ್ಲ ಹೋಗ್ತಿದ್ದಾವು, ಬಂದ ಅಕ್ಕೇದೆಯ ಹಲ್ಲ ಹೋಗ್ತಿದ್ದಾವು, ಹಲ್ಲ ಹೋಗು ಅಕ್ಕೇದೆಯ ಏನೊಂದು ಹರಕೆ ಕೊಟ್ಟಾವು, ಹಲ್ಲ ಹೋಗು ಅಕ್ಕೇದೆಯ ಏನೊಂದು ಹರಕೆ ಕೊಟ್ಟಾವು. ಪಟ್ಟಲಿಟ್ಟ ತೂಗಾಡಿ ಮನೆ ಪಟ್ಟಲಿಟ್ಟ ಬೀರಾಲೆ, ಪಟ್ಟಲಿಟ್ಟ ತೂಗಾಡಿ ಮನೆ ಪಟ್ಟಲಿಟ್ಟ ಬೀರಾಲೆ, ಪಟ್ಟಲಿಟ್ಟ ಬೀರಾಲಿ ಮನೆ ಬಾಣಂತಿ ಜೋಗಳ ಹಾಡಾಲೆ, ಪಟ್ಟಲಿಟ್ಟ ಬೀರಾಲಿ ಮನೆ ಬಾಣಂತಿ ಜೋಗಳ ಹಾಡಾಲೆ, ಕುಂಬಳ ಕುಡಿವಡಿ ಮನಿ ಬಂದರ ಜೋಗಳ ಹಾಡಾಲೆ. ಹಿರಿಯ ಬೆಳ್ಳ ಹೆಬ್ಬಾಲಿ ಮನಿ ಹಿರ್ತನಕ ಮೊದಲಾಗಾಲೆ. ಹಿರಿಯ ಬೆಳ್ಳ ಹೆಬ್ಬಾಲಿ ಮನಿ ಹಿರ್ತನಕ ಮೊದಲಾಗಾಲೆ. ಕಾವಡ ಬೆಳ್ಳ ಹೆಬ್ಬಾಲಿ ಮನಿ ಕೌಡಿಕೆ ಪಟ್ಟ ಕಟ್ಟಾಲೆ. ಕಾವಡ ಬೆಳ್ಳ ಹೆಬ್ಬಾಲಿ ಮನಿ ಕೌಡಿಕೆ ಪಟ್ಟ ಕಟ್ಟಾಲೆ. ರಾಮಣ್ಣ ಲಕ್ಷ್ಮಣ ನಂಗೋ ಗಂಡಸ ಮಕ್ಕಳಾಗಾಲೆ. ರಾಮಣ್ಣ ಲಕ್ಷ್ಮಣ ನಂಗೋ ಗಂಡಸ ಮಕ್ಕಳಾಗಾಲೆ. ಗಂಗವ್ವ ಗೌರವ್ವ ನಂಗೋ ಹೆಣ್ಣ ಮಕ್ಕಳಾಗಾಲೆ. ಗಂಗವ್ವ ಗೌರವ್ವ ನಂಗೋ ಹೆಣ್ಣ ಮಕ್ಕಳಾಗಾಲೆ. ನೀಲವ್ವ ನಿಂಗವ್ವ ನಂಗೋ ನೆಗಡಿ ಮಕ್ಕಳಾಗಾಲೆ. ನೀಲವ್ವ ನಿಂಗವ್ವ ನಂಗೋ ನೆಗಡಿ ಮಕ್ಕಳಾಗಾಲೆ. ಹೇ ಮರಟಿ ಮಲ್ಲಮ್ಮ ನಂಗೋ ಅತ್ತಿಯ ಸಸ್ಯರಾಗಾಲೆ. ಹೇ ಮರಟಿ ಮಲ್ಲಮ್ಮ ನಂಗೋ ಅತ್ತಿಯ ಸಸ್ಯರಾಗಾಲೆ. ಸಾಲದ ಮಣಿ ಹೊಡೆಯಾಲಿ ಮಣಿ ಸಾವಿರತ್ತ ಕುಂಟಾಲೆ.